ಸೇರೋಡು ಪನ್ಪುನೇನಿ ಇಂದೇನೆ ಪಂಡೆದ್ ಭಾಷಣ ಮಂತದೆ ಮಂತದೆ ಸಾಕಾದ ಬದಲು ನನ್ನ ನಮ್ಮ ಕಾರ್ಯದ ಜಪ್ಪೊಡಂಡ ನಮನೆ ಜಪ್ಪಡತ್ತಂದೆ ಇತ್ತ ಇನಿ ಬತ್ತಿನ ಮುಲ್ಪತ್ತಿನ ಘಟಾನುಘಟಿಲೆ ಸಾಧ್ಯ ಬೇಕಿಲ್ಲ ಮಾರ್ಗದರ್ಶನೋಡು ಒಟ್ಟಿಗೆ ಇತ್ತಿಂಡ ನಂಗೆ ಮೂಲಂಜಿ ತುಳು ಭವನ, ತುಳು ಭವನ ಅವರು ಸುಂದರ ರಾಜ ರೈಲಲ್ಲೇರು, ಅಂಚೆನೆ ತುಳುಕೂಟದ ಅಧ್ಯಕ್ಷರು, ತುಳುವೆರೆ ಚಾವಡಿದ ಮಾಜಿ ಅಧ್ಯಕ್ಷರು ಆಶಾನಂದ ಕುಲಶೇಖರ್ ಮಾತ ಸಂಘಟನೆದ ಪ್ರಮುಖರು ಮುಂದೆ ಬೇತೆ ಬೇತೆ ಸಂಘಟನೆದ ನಮ್ಮ ಒಟ್ಟಿಗೆ ಇತ್ತದು ಒಂಜಿ ಎನ್ನ ಒಂಜಿ ಅನಿಸಿಕೆ ನೆನಪನ್ಪ ದಾದ ಬಂಡ ಮಾತ ಸಂಘಟನೆದ ಅಧ್ಯಕ್ಷರ ಒಂಜಿ ಸಭೆ ಸೇರಿದೆ. ಐಕೊಂಜಿ ನಮ್ಮ ಹಿರಿಯಕ್ಲು ಏರಣ್ಣ ಒಂಜಿ ಗೌರವಾಧ್ಯಕ್ಷರನ್ನು ಸೂಕ್ತ ವ್ಯಕ್ತಿನ ಆರಿಸಾದು ಐತ ಮುಖಾಂತರ ನಮ್ಮ ತುಂಬ ಪೋಂಡ ನಮ್ಮ ಒಂಜಿನ ಕೆಲಸ ನಂಗೆ ಒಂಜಿ ತುಳು ಭವನ, ನಂಗೆ ತುಳು ಭವನ ಏಪ ಆಡುತ್ತಂದೆ ಅದು ಏತೋ ವೇದಿಕೆ ಬರ್ತದೆ ಎದುರ್ಕೊಂಡು ಕೇಂದಾನೆ ಎನ್ನೊಂಜಿ 5 ಎಕರೆ ಯಾರು ಕೊರ್ಪೆ ಇಂಚ ಲೆಕ್ಕ ನಂಗೆ ಒಂಜಿ 10 50 50 ಎಕರೆ ಆತು ಪಂಡದ ಪೋಯಿ ನಕ್ಲು ತಿರ್ಗದ ಬೈಜೇರು. ಇಂಚಿನ ಕಾಲ ನಂಗೆ ಕಾಲಘಟ್ಟಡು ಪುನಗ ನಂಗೆ ಖಂಡಿತ ಒಂದು ಸಾಧ್ಯ ಆವಡು ಅಂಡ ಈ ಒಂಜಿ ಕೆಲಸವು ನಮ್ಮ ಕೈ ಪಾಡಿದ ಇಂದೇನು ನಮ್ಮ ತುಳು ಸಂಘಟನೆದ ಪ್ರಮುಖರೊಟ್ಟಿಗೆ ಕುಲ್ಲುದು ಪಾತೆರ್ಗ ಆಯ್ತಾ ಸಂಘಟನೆ ಸೇರ್ಸಾವ ಕೆಲಸವನ್ನು ತುಳುವೆರೆ ಚಾವಡಿ ಖಂಡಿತ ಮಾಡ್ಕೊಂಡು ನೆತ್ತ ಪಿರವಡಿ ಎಂಕುಲು.
ಈಗ ತುಳುವೆರೆಂಕುಲು ಬ್ಯಾಂಗ್ಳೂರು ಇದೀಗ ನಯನ ಸಭಾಂಗಣದಲ್ಲಿ ಬಿಸು ಪರ್ಬವನ್ನು ಇವತ್ತು ಆಚರಿಸಿದ್ದೀವಿ. ಬಿಸು ಪರ್ಬ ಅಂದರೆ ಏನು ಅಂತ ನೀವೆಲ್ಲ ಕೇಳ್ಬೋದು ಗೊತ್ತಿಲ್ಲದವರಿಗೆ. ಇದು ತುಳುನಾಡಿನ ಒಂದು ವಿಶೇಷ ಹಬ್ಬ. ಹೊಸ ವರ್ಷ, ಹೊಸ ದಿನ ಆರಂಭ ಆಗುವ ದಿನ ಅದು. ಆ ದಿನದ ಹೊತ್ತು ಹಿಂದಿನ ದಿವಸ ದೇವರಿಗೆ ಅಲಂಕಾರ ಮಾಡಿ, ಅಂದರೆ ಹಣ್ಣು ಹಂಪಲು ಎಲ್ಲ ಇಟ್ಟು, ಕನ್ನಡಿ ಇಟ್ಟು ಅಲಂಕಾರ ಮಾಡಿ, ಬೆಳಗ್ಗೆ ಎದ್ದು ಪ್ರಥಮ ದೇವರನ್ನು ನೋಡಿ ಅಲ್ಲಿ ದೇವರಿಗೆ ನಮಸ್ಕಾರ ಮತ್ತು ಎಲ್ಲ ಕಾರ್ಯಕ್ರಮ ಆರಂಭ ಆಗುತ್ತೆ. ಜನವರಿ 1 ಹೇಗಿದೆಯೋ ಹಾಗೆ ಕರಾವಳಿ ಜನರಿಗೆ ಯುಗಾದಿಯ ನಂತರ ಹೊಸ ವರ್ಷ ಬರುತ್ತೆ ಅಂತ ಲೆಕ್ಕ. ಕರಾವಳಿಯಲ್ಲಿ ನಾವೆಲ್ಲ ಅದೇ ದಿವಸ ಆಚರಣೆ ಮಾಡ್ತೀವಿ. ಅದು ಕರಾವಳಿಯಲ್ಲಿ ತುಳುವರು ಮಾಡ್ತಾರೆ, ಆಚೆ ಮಲಯಾಳಿಗಳು ಮಾಡ್ತಾರೆ, ತಮಿಳುನಾಡಲ್ಲಿ ಮಾಡ್ತಾರೆ. ಆದರೆ ನಾವು ತುಳುವರ ಬಗ್ಗೆ ಹೇಳ್ತೀವಿ, ನಾವೆಲ್ಲ ತುಳುವರು. ಆದ ಕಾರಣ ತುಳುವರ ಸಂಸ್ಥೆ ಊರಲ್ಲಿ ಏಪ್ರಿಲ್ 14ಕ್ಕೆ ಬರುತ್ತೆ. ಈ ದಿವಸ ಚುನಾವಣೆಯ ನೀತಿ ಸಮಿತಿ ಇದ್ದ ಕಾರಣ ರಾಜಧಾನಿಯಲ್ಲಿ ನಮ್ಗೆ ಅದನ್ನು ಮಾಡೋಕ್ಕಾಗಿಲ್ಲ.
ಹಾಗೆ ಅಂತ ನಮ್ಮ ಜನರಿಗೆ, ಊರು ಬಿಟ್ಟು ಬಂದವರು ಭಾಳಷ್ಟು ಜನ ಇದ್ದಾರೆ ರಾಜ್ಯದಲ್ಲಿ. ಮಕ್ಕಳಿಗೆಲ್ಲ ಊರಿನ ಸಂಪ್ರದಾಯ, ಹಬ್ಬದ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ. ಗೊತ್ತಿಲ್ಲ ಅಂತ ಪೂರ್ತಿ ಹೇಳಲಿಕ್ಕಾಗೋದಿಲ್ಲ. ಆದರೆ ಗೊತ್ತಿಲ್ಲದವರಿಗೆ ಊರ ಅವರಿಗೆ ಈ ಹಬ್ಬ ಹೇಗೆ ನಡೀತದೆ ಅಂತ ಹೇಳೋದನ್ನು ವೇದಿಕೆ ಮೇಲೆ ಪೂಜೆ ಮಾಡಿ ತೋರಿಸಿಕೊಡ್ತಾ ಇದ್ದೀವಿ. ಆ ಹಬ್ಬ ನೋಡಿದಾಗ ನಿಮ್ಮಂಥ ಮೀಡಿಯಾದವರು ಇರ್ತಿಲ್ಲ, ಅದನ್ನ ಪಬ್ಲಿಷ್ ಮಾಡಿದಾಗ ಈ ಮಾಹಿತಿ ಎಲ್ರಿಗೂ ಸಿಗುತ್ತೆ. ಆ ಸಿಕ್ಕಿದ ಕೂಡಲೇ ಹೌದು, ತುಳುನಾಡಿನ ಜನರು ಹೇಗಿರ್ತಾರೆ ಅಂತ. ಹಬ್ಬ ಮಾಡಿದಾಗ ಮನರಂಜನೆ ಅಷ್ಟೇ ಮುಖ್ಯ. ಆ ಮನರಂಜನೆಯಲ್ಲಿ ತುಳು ಗೀತೆಗಳಿಗೆ ನೃತ್ಯ ಮಾಡೋದು ಭಾಳ ಪ್ರಧಾನ. ಆ ತುಳು ಗೀತೆಗಳಲ್ಲಿ ಇವತ್ತು ಪ್ರಸಾರ ಮಾಡಿದ್ದಲ್ಲಿ ಕೆಲವು ನೃತ್ಯಗಳಲ್ಲಿ ಕರಾವಳಿ ಎಲ್ಲ ವೈಶಿಷ್ಟ್ಯಗಳನ್ನ, ಆಟಿಕಳಂಜ ಇರ್ಬೋದು, ಮತ್ತು ಜೊತೆಯಾಗಿ ಹೊಲದಲ್ಲಿ ಹಾಡುವಂಥದ್ದು ಇರ್ಬೋದು, ಇದಕ್ಕೆ ಸಂಬಂಧಪಟ್ಟ ವೇದಿಕೆಗಳಲ್ಲಿ ಭಾಳಷ್ಟು ಕಾರ್ಯಕ್ರಮ ನಡೆಯಿತು. ಇನ್ನು ಅತಿಥಿಗಳು ಅಷ್ಟೇ, ತುಳು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರನ್ನ ಮೊದಲ ಬಾರಿಗೆ ರಾಜಧಾನಿಯಲ್ಲಿ ಕರೆದು ಮಾತಾಡಿಸಿದ್ದು ತುಳು ರಂಗ ಸಂಸ್ಥೆಯ ಅಧ್ಯಕ್ಷರಾದ ಜಲಜಾ ಶೇಖರ್. ಅವರು ಅಧ್ಯಕ್ಷರಾದ ನಂತರ ಮೊದಲ ಈ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಅದ್ಧೂರಿಯಾಗಿ ಭಾಳ ಜನ ಅತಿಥಿಗಳು ಎಲ್ಲರೂ ಬಂದಿದ್ದಾರೆ. ಆದ ಕಾರಣ ಇದೊಂದು ಮೈಲಿಗಲ್ಲು ಅಂತ ಹೇಳ್ಬೋದು ಅವರ ಈ ಒಂದು ಅವಧಿಯಲ್ಲಿ. ಅಂತೂ ಬಂದಂಥ ಅಧ್ಯಕ್ಷರಿರ್ಬೋದು, ಅವರು ಅಷ್ಟೇ ಸಾಹಿತ್ಯ ಅಕಾಡೆಮಿಯಿಂದ ಏನೆಲ್ಲ ಮಾಡ್ಬೋದು ಅಂತ ಹೇಳೋದ್ರ ಬಗ್ಗೆ ಭಾಳಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಯುವಕರಿದ್ದಾರೆ, ಅದಕ್ಕೆ ಹೆಚ್ಚಿನ ಕೆಲಸ ಮಾಡ್ಬೋದು. ನಮ್ಮ ಮೊದಲನೇ ಆದ್ಯತೆ ಅಂದರೆ 8ನೇ ಪರಿಚ್ಛೇದಕ್ಕೆ ಸೇರಿಸಬೇಕು, ತುಳುವನ್ನು ರಾಜ್ಯ ಭಾಷೆಯಲ್ಲಿ ಒಟ್ಟಿಗೆ ಸೇರಿಸ್ಕೊಳ್ಬೇಕು ಅಂತ ಹೇಳುವಂಥ ಆಗ್ರಹ ಇದೆ. ಪ್ರತಿ ಸತಿಯು ಕೇಳ್ತಾ ಇರ್ತೀವಿ, ಎಸ್ ಅಂತಾರೆ, ಇಲ್ಲ ಅಂತಾರೆ. ಈ ಸರ್ತಿ ಆಗಲೇಬೇಕು ಅಂತ ಛಲ ತೊಟ್ಟಿದ್ದೀವಿ ನಾವು. ರಾಜಧಾನಿಯ ತುಳುವರೆಲ್ಲ MLAಗಳನ್ನು, MPಗಳನ್ನು ಎಲ್ಲ ಚುನಾವಣೆ ಮೊದಲೇ ಕೇಳಿ ತಿಳ್ಕೊಂಡಿದ್ದೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಚುನಾವಣೆ ಅಂತ ಏನು ಮಾಡ್ತಾರೆ ಅಂತ ಮುಂದೆ ಕಾದು ನೋಡಬೇಕು. ನಮ್ಮ ಮೊದಲ ಯುದ್ಧ 8ನೇ ಪರಿಚ್ಛೇದಕ್ಕಾಗಿ. ಈ ಸರ್ತಿ ಇಷ್ಟು ಸಮಯ ಹೋರಾಡಿದ್ದೀವಿ, ಈ ಸರ್ತಿ ತೀವ್ರವಾಗಿ ಹೋರಾಡಲಿಕ್ಕಿದ್ದೀವಿ. ರಾಜಧಾನಿಯ ಸುಮಾರು 82 ಸಂಘ ಸಂಸ್ಥೆಗಳಿದೆ. ಮೊದಲು ಇದೇ ರೀತಿ ಮಾಡಿದ್ದೀವಿ. ಆಗ ರವಿಕಿರಣ್ ಅಂತ ಒಬ್ಬರಿದ್ದರು, ಆಮೇಲೆ ಉದಯ ಧರ್ಮಸ್ಥಳ ಅಂತ ಇದ್ದರು, ಅವರು ಮರೆಯೋಕ್ಕೆ ಸಾಧ್ಯ ಇಲ್ಲ, ನೇತೃತ್ವ ವಹಿಸಿಕೊಂಡಿದ್ದರು. ಈಗ ನೇತೃತ್ವ ವಹಿಸಲಿಕ್ಕೆ ಅವರ ಶಿಷ್ಯಂದರು ಬಹಳಷ್ಟು ಮಂದಿದ್ದಾರೆ ಹಾಗೂ ಯುವ ಪೀಳಿಗೆಗೂ ಬೆಳೆದಿದೆ. ಆ ಹೋರಾಟದಿಂದ ಅದನ್ನು ಮಾಡಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಹಾಗೆ ತುಳುನಾಡಿನ ಹಲವು ವಿಶೇಷತೆ ಇದೆ. ಹಬ್ಬ ಮಾತ್ರ ಅಲ್ಲ, ಭೂತಾರಾಧನೆ, ದೇವಾರಾಧನೆ ಅಂತ ಹೇಳೋದು ಭಾಳಷ್ಟಿದೆ. ಅದರ ಬಗ್ಗೆ ಗೌರವನೂ ಇದೆ, ಕಂಬಳಕ್ಕೂ ಇದೆ. ತುಳುವರೆಲ್ಲ ಸೇರಿ ಇತ್ತೀಚೆಗೆ ಒಂದು ಕಂಬಳ ಮಾಡಿದ್ದು ನಿಮಗೆಲ್ಲ ಗೊತ್ತಿರ್ಬೋದು. ಆ ಮುಖ್ಯಮಂತ್ರಿಗಳು ಬಂದಿದ್ದರು. ತುಳುನಾಡಿನ ವೈಶಿಷ್ಟ್ಯತೆಯನ್ನು ರಾಜಧಾನಿಯಲ್ಲಿ ರಾಜಧಾನಿಯ ಜನಗಳಿಗೆ ತೋರಿಸೋದು ನಮಗೆ ಭಾಳ ಮುಖ್ಯ. ತೋರಿಸೋದು ಅಷ್ಟೇ ಅಲ್ಲ, ತುಳುವರ ಬಗ್ಗೆ ಅವರು ತಿಳ್ಕೊಳ್ಳೋದು ಅಷ್ಟೇ ಮುಖ್ಯ. ಇವತ್ತು ರಾಜಧಾನಿಯಲ್ಲಿ ತುಳುವರು ಮನೆ ಬಾಡಿಗೆ ಹೋಗಲಿ ಕೇಳಲಿಕ್ಕೆ ಹೋದರೆ ಮೊದಲು ತುಳುವರಿಗೆ ಕೊಡ್ತಾರೆ. ಯಾಕಂದರೆ ಅವರೆಷ್ಟು ಸತ್ಯಸಂಧರು, ಕೆಲಸದಲ್ಲಿ ಎಷ್ಟು ನಿಯಮದಲ್ಲಿ ಇರ್ತಾರೆ. ಅವರಿಂದ ಯಾರಾದರೂ ತೊಂದರೆ ಆಗಿದೆ ಹೇಳಿದರೆ ನಾವು ಖಂಡಿತ ಒಪ್ಕೊಳ್ತೀವಿ. ತೊಂದರೆ ಆಗುವುದು ಅಂತ ಇಲ್ಲ. ತುಳುನಾಡು ಅಂತ ಹೇಳೋದು ಎಲ್ಲ ವರ್ಗದ ಜನಗಳು ಇದ್ದಾರೆ, ಎಲ್ಲ ರೀತಿಯ ಜನಗಳು ಇದ್ದಾರೆ. ಆದರೆ 90% ನ್ಯಾಯ, ನೀತಿ, ಧರ್ಮದಲ್ಲಿ ನಡೆಯುವಂಥವರು. ಆ ಧರ್ಮದಲ್ಲಿ ನಡೆಯುವಂಥವ್ರನ್ನ ಒಟ್ಟುಗೂಡಿಸಿದ್ದು ತುಳುವೆರೆಂಕಲ್ನ ಈಗಿನ ಅಧ್ಯಕ್ಷರು ಹಾಗೂ ನಮ್ಮ ಮಾಜಿ ಅಧ್ಯಕ್ಷರು ಇದ್ದಾರೆ, ನಮ್ಮ ಕಾರ್ಯಕಾರಿ ಸಮಿತಿಯವರು ಇದ್ದಾರೆ, ಹಾಗೂ ಇವತ್ತಿನ ಅತಿಥಿಗಳಿಗೆ ಬಂದಂಥವ್ರು ಇವರು ಇದ್ದಾರೆ, ಹಾಗೂ ಇಲ್ಲೂ ನಮ್ಮೊಟ್ಟಿಗೆ ಒಬ್ಬರಿದ್ದಾರೆ.
ಅವರು ನಮ್ಮ ಕಮಿಟಿಯವರು. ಕಮಿಟಿಯವರು ಭಾಳಷ್ಟು ಮಂದಿ ಬಂದಿದ್ದಾರೆ, ಒಳ್ಳೊಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಆ ನಿರ್ಧಾರವನ್ನು ಎಷ್ಟು ಸಾಧ್ಯವೋ ಅಷ್ಟು ಬೇಗ ಅನುಷ್ಠಾನ ಮಾಡಲಿಕ್ಕೆ ನೋಡ್ತೀವಿ. ತರಗತಿಗಳಲ್ಲಿ ತುಳು ತರಗತಿಗಳನ್ನ ಆರಂಭ ಮಾಡಬೇಕು ಅಂತ ಆಗಿದೆ. ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಆಗ್ರಹಪಡಿಸಿದ್ದೀವಿ. ಆ ಆಗ್ರಹ ನಿಮ್ಮ ಮಾಧ್ಯಮದ ಮೂಲಕ ಸಾಕಾರಗೊಳ್ಳಲಿ ಅಂತ ಕೇಳ್ತಾ ನಾನು ಡಾಕ್ಟರ್ ಕೆ.ಎನ್. ಅಡಿಗ, ತುಳುವೆರೆಂಕುಲು ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸಮಿತಿ ಸದಸ್ಯ. ವಂದನೆಗಳು.
ಜಲಜಾಶೇಖರ್ ಅಂತ. ನಾನು ಈಗ ತುಳುವೆರೆಂಕುಲು ಸಂಘದ ಅಧ್ಯಕ್ಷೆಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಮ್ಮದು ಬಿಸು ಪರ್ಬ ಅಂತ ಹೇಳಿ ಆಚರಣೆಯನ್ನು ನಾವು ಇವತ್ತು ಕೈಗೊಂಡಿದ್ವಿ. ಈ ಬಿಸು ಪರ್ಬಕ್ಕೆ ಇವತ್ತು ಒಂದು 200ಕ್ಕಿಂತ ಅಧಿಕ ತುಳುವರು ಇವತ್ತು ಆಗಮಿಸಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂದಿನ ಈ ಕಾರ್ಯಕ್ರಮದ ಬಿಸು ಪರ್ಬದ ಬಗ್ಗೆ, ಬಿಸು ಪರ್ಬ ಅಂದರೆ ಯುಗಾದಿ ಹಬ್ಬ. ಆ್ಯಕ್ಚುಲಿ ಏಪ್ರಿಲ್ 14ಕ್ಕೆ ನಮ್ಮ ತುಳುನಾಡಿನಲ್ಲಿ ಬಿಸು ಪರ್ಬವನ್ನು ನಾವು ಆಚರಿಸ್ತೀವಿ. ಆದರೆ ಎಲೆಕ್ಷನ್ ಎಲ್ಲ ಇರೋದ್ರಿಂದ ನಾವು ಸ್ವಲ್ಪ ಈ ಸರಿ ತಡವಾಗಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಆದರೂ ತುಂಬ ಇವತ್ತಿನ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮೂಡಿ ಬಂದಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಿಸು ಪರ್ಬದ ಬಗ್ಗೆ, ಬಿಸು ಪರ್ಬ ಅಂದರೆ ಏನು ಅನ್ನೋದ್ರ ಬಗ್ಗೆ ನಮ್ಮ ಹಿರಿಯ ಸಾಹಿತಿಗಳಾದಂತಹ ನೆಕ್ಕಿದ ಪುಣಿ ಗೋಪಾಲ್ ಕೃಷ್ಣ ಇವರು ಒಂದೆರಡು ಮಾತುಗಳನ್ನ ಆಡ್ತಾರೆ. ಅವ್ರ ಮುಖಾಂತರ ಆ ಮಾತುಗಳನ್ನು ನೀವು ಕೇಳಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ.
ನಮಸ್ಕಾರ. ನಾವು ತುಳುನಾಡಿನವರು. ತುಳು ಅಂದರೆ ಸಾಫ್ಟ್, ಮೃದು ಅಂತ ಅರ್ಥ. ತುಳುವ ಅಂದರೆ ಮೃದು ಸ್ವಭಾವದವ, ಸತ್ಯಸಂಧರು ಅಂತ, ನ್ಯಾಯಕ್ಕಾಗಿ ಹೋರಾಟ ಮಾಡುವವರು ನಾವು. ಈ ಬಿಸು ಹಬ್ಬ ಅಂದರೆ ಸೌರಮಾನ ಪದ್ಧತಿಯಲ್ಲಿ ವರ್ಷದ ಪ್ರಥಮ ದಿನ, ಹೊಸ ವರ್ಷ. ನಮ್ಮಲ್ಲಿ ಚಾಂದ್ರಮಾನ ಪದ್ಧತಿ ಮತ್ತು ಸೌರಮಾನ ಪದ್ಧತಿ ಎರಡು ಇದೆ. ಎರಡನ್ನು ನಾವು ಆಚರಣೆ ಮಾಡ್ತೀವಿ. ಈ ದ್ರಾವಿಡನ್ ಪದ್ಧತಿಯಲ್ಲಿ ತುಳುವರು ಈ ಸೌರಮಾನ ಪದ್ಧತಿಯನ್ನು ನಾವು ಆಚರಣೆ ಮಾಡ್ತೀವಿ. ಇದಕ್ಕೆ ಬಹಳ ಮಹತ್ವ ಇದೆ. ಅದನ್ನು ಇವತ್ತು ಸಾಂಕೇತಿಕವಾಗಿ ಇಲ್ಲಿ ನಮ್ಮ ಜಲಜಶೇಖರ್ ಅವರ ನೇತೃತ್ವದಲ್ಲಿ ತುಳುವೆರೆಂಕುಲು ಸಂಸ್ಥೆ ಆಚರಣೆ ಮಾಡಿದೆ. ಇದರ ಉದ್ದೇಶ ಇಷ್ಟೇ. ಈಗ ಎಲ್ಲ ಕಡೆಯಲ್ಲೂ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರಗಳೆಲ್ಲ ನಾಶ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಒಂದು ಸನಾತನೀಯರಾಗಿ ನಮ್ಮ ಹಿರಿಯವರು ನಮಗೆ ಏನು ಒಂದು ಪರಂಪರೆ ಹಾಕಿಕೊಟ್ಟಿದ್ದಾರೆ, ಅದನ್ನು ನಾವು ಮುಂದುವರಿಸಬೇಕಾದ್ದು ನಮ್ಮ ಧರ್ಮ ಮತ್ತು ನಮ್ಮ ಕರ್ತವ್ಯ. ಅದು ಯಾವುದೇ ಧರ್ಮದವರು ಇರಲಿ, ಅವರವರ ಧರ್ಮದ ಪರಂಪರೆಯನ್ನು ಅಲ್ಲಿ ಆಚಾರ ವಿಚಾರಗಳನ್ನು ಮುಂದುವರಿಸಬೇಕು. ಇವತ್ತು ಬಹಳ ಆಧುನಿಕತೆಯ ಮಧ್ಯದಲ್ಲಿ ಬೆಂಗಳೂರಿನ ಜನನಿಬಿಡ ಪ್ರದೇಶದಲ್ಲಿ ನಾವೊಂದು 4-5 ಲಕ್ಷ ಜನ ಇದ್ದೀವಿ ತುಳುವರು. ಒಂದು ಮೂರು ಸಂಸ್ಥೆ ಇದೆ. ಒಂದು ತುಳುಕೂಟ, ತುಳುವೆರೆಂಕುಲು, ತುಳುವೆರೆ ಚಾವಡಿ ಅಂತ ಮೂರು ಇದೆ. ತುಳುವೆರೆಂಕುಲು ಈಗ ಇವರ ಜಲಜಾಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದೆ. ಅವರು ಸರ್ಕಾರಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ, ಇನ್ನೂ ಬೇರೆ ಬೇರೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ, ಈ ಸಂಸ್ಥೆಯನ್ನು ಇಷ್ಟರ ಮಟ್ಟಿಗೆ ಮುಂದುವರಿಸ್ತಾ ಇರೋದು ನನಗೆ ಬಹಳ ಸಂತೋಷ. ಆ ಉದ್ದೇಶದಿಂದಲೇ ನಾನು ಇವತ್ತು ಈ ಸಂಸ್ಥೆಯ ಸಮಾರಂಭದಲ್ಲಿ ಭಾಗವಹಿಸಿಬಿಟ್ಟು ತುಳು ಬಿಸು ಬಗ್ಗೆ ನನಗೆ ಎಷ್ಟು ಗೊತ್ತಿದೆಯೋ ಅದನ್ನು ನಾನು ಮಾತನಾಡಿದ್ದೀನಿ. ಹಾಗೆ ಈ ಹಿಂದೆ ಇದನ್ನು ಮುನ್ನಡೆಸಿದವರು ಮಾಧವ ಕುಲಾಲ್ ಅಂತ ಇಲ್ಲೇ ಇದ್ದಾರೆ. ಹಾಗೆ ಗೋಪಾಲಕೃಷ್ಣ ಅಂತ ಇವರು ಇದ್ದಾರೆ. ಹೌದು. ಮತ್ತು ತುಳುಕೂಟ ಇರ್ಬೋದು, ತುಳುವರ ಚಾವಡಿ ಇರ್ಬೋದು, ಮಂಗಳೂರಿನ ಒರಿಜಿನಲ್ ತುಳುಕೂಟ ಇರ್ಬೋದು, ಯಾವುದೇ ತುಳು ಸಂಸ್ಥೆಯಲ್ಲಿ ಪ್ರಥಮ ಮಹಿಳೆಯಾಗಿ ಜಲಜಾಶೇಖರ್ ಇವತ್ತು ಅಧ್ಯಕ್ಷತೆ ವಹಿಸಿಬಿಟ್ಟು, ನಮ್ಮನ್ನೆಲ್ಲ ಹಿರಿಯರನ್ನು ಕಿರಿಯರನ್ನೆಲ್ಲ ಸೇರಿಸಿಬಿಟ್ಟು ಅವರು ಒಂದು ಸಮಾರಂಭ ಮಾಡಬೇಕಾದ್ರೆ ಅವರು ಎಷ್ಟು ನಮ್ಮಲ್ಲಿ ಮತ್ತು ತುಳುವರಲ್ಲಿ ಜನಪ್ರಿಯರಾಗಿದ್ದಾರೆ ಅನ್ನೋದು ಒಂದು ಸಾಕ್ಷಿ. ಸೊ ಇನ್ನು ಮುಂದೆ ಕೂಡ ಇವರಿಂದ ಇಂಥ ಕಾರ್ಯಕ್ರಮಗಳಾಗಲಿ ಅಂತ ನಾನು ಆಶಿಸ್ತೀನಿ. ಎಲ್ರಿಗೂ ಧನ್ಯವಾದ, ನಮಸ್ತೆ.